ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಸರ್ಕಾರಿ ಉದ್ಯೋಗಗಳು ನೋಡಿ, ಸರ್ಕಾರಿ ಉದ್ಯೋಗಗಳಾಗಿರ್ತವೆ, ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ. ಈ ಒಂದು ಹುದ್ದೆಗಳಿಗೆ ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಕಾಯಂ ಉದ್ಯೋಗಗಳು ಸರ್ಕಾರಿ ಉದ್ಯೋಗಗಳಾಗಿರ್ತವೆ. ಮೊದಲಿಗೆ ಮ್ಯಾನೇಜರ್ ಕೋಆರ್ಡಿನೇಟರ್ ನಾಲ್ಕು ಹುದ್ದೆಗಳಿದ್ದಾವೆ. ಇಪ್ಪತ್ತೈದು ವಯಸ್ಸಿನಿಂದ ಮೂವತ್ತೈದು ವರ್ಷದ ಒಳಗಿನವರು, ಹಾಗೆ ಇಪ್ಪತ್ತ್ಮೂರು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಏಳನೇ ತರಗತಿ ಹಾಗೂ ಹತ್ತನೇ ತರಗತಿ ಮತ್ತು I T I, diploma ಹಾಗೂ ಡಿಗ್ರಿಯನ್ನು ಸಲ್ಲಿಸಬಹುದು ನೋಡಿ. ಎರಡನೇ ಒಂದು ಉದ್ಯೋಗ ಸೋಷಿಯಲ್ ವರ್ಕರ್ ಮೂರು ಹುದ್ದೆಗಳಿದ್ದಾವೆ. ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗಿನವರು, ಹದಿನೆಂಟು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಜನರಲ್ ನರ್ಸಿಂಗ್ ನೋಡಿ, ಒಂದು ಹುದ್ದೆ ಇದೆ. ಹಾಗೆ ಜಿ ಎನ್ ಎಮ್ ಮತ್ತು ನರ್ಸಿಂಗ್ ಮಾಡಿದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ಕೇಳಿದ್ದಾರೆ, ಇಪ್ಪತ್ತ್ಮೂರು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಎ ಎನ್ ಎಮ್ ನೋಡಿ, ಮೂರು ಹುದ್ದೆಗಳಿದ್ದಾವೆ. ಫ್ರೆಂಡ್ಸ್, ಎ ಎನ್ ಎಮ್ ಓದಿದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ಒಳಗಿನವರು, ಹಾಗೆ ಹದಿಮೂರು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಪ್ರೀ ಸ್ಕೂಲ್ ಟೀಚರ್ ವುಮನ್ ನೋಡಿ, ಒಂದು ಹುದ್ದೆ ಇದೆ. ಹಾಗೆ ಇಂಟರ್ಮೀಡಿಯೇಟ್ ಮುಗಿದಿರಬೇಕು ಅಂತ ಹೇಳಿದ್ದಾರೆ. ಇಪ್ಪತ್ತೊಂದರಿಂದ ಮೂವತ್ತೈದು ವರ್ಷದ ಒಳಗಿನವರು, ಹದಿಮೂರು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಪೀಡಿಯಾಟ್ರಿಷಿಯನ್ ಅಂತ ಕೊಟ್ಟಿದ್ದಾರೆ ನೋಡಿ, ಒಂದು ಹುದ್ದೆ ಇದೆ. ಮೂವತ್ತೈದರಿಂದ ಐವತ್ತು ವರ್ಷ, ಎಂಬತ್ತೇಳು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಡಿಗ್ರಿ ಅಥವಾ ಎಂ ಬಿ ಬಿ ಎಸ್ ಮಾಡಿದರೆ ನಿಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದು. ನೋಡಿ, ಚೌಕಿದಾರ್ ಆಯಾ ಮತ್ತು ಚೌಕಿದಾರ್ ಆಯಾ ನೋಡಿ, ಏಳನೇ ತರಗತಿ ಅಥವಾ ಎಸ್ ಎಲ್ ಸಿ ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಎರಡೆರಡು ಹುದ್ದೆಗಳಿದ್ದಾವೆ. ಹಾಗೆ ಇನ್ನು ಹದಿನಾಲ್ಕು ಸಾವಿರ ಮತ್ತು ಏಳು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು assistant cum data entry operator ಹನ್ನೆರಡನೇ ತರಗತಿ ಪಿ ಯು ಸಿ ಕೇಳಿದ್ದಾರೆ ಅಥವಾ ಡಿಪ್ಲೊಮಾ ಮಾಡಿದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇಪ್ಪತ್ತೊಂದರಿಂದ ಮೂವತ್ತೈದು ವರ್ಷದ ಒಳಗಿನವರು, ಹನ್ನೊಂದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಚೈಲ್ಡ್ ಹೆಲ್ಪ್ಲೈನ್ ಸೂಪರ್ವೈಸರ್ ಎರಡು ಹುದ್ದೆಗಳಿದ್ದಾವೆ. ನೋಡಿ ಇಲ್ಲಿ ಫ್ರೆಂಡ್ಸ್, ನೀವು ಸೋಷಿಯಲ್ ಸೈನ್ಸನ್ನು ಓದಿದರೆ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಡಿಗ್ರಿ ಮಾಡಿದರೆ ಇಪ್ಪತ್ತೊಂದು ವರ್ಷದಿಂದ ಮೂವತ್ತೈದು ವರ್ಷ, ಹಾಗೆ ಹತ್ತೊಂಬತ್ತು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಕೇಸ್ ವರ್ಕರ್ ಹನ್ನೊಂದು ಹುದ್ದೆಗಳಿದ್ದಾವೆ. ಪಿ ಯು ಸಿ ಮಾಡಿದಂಥ ಅಭ್ಯರ್ಥಿಗಳು ಇಪ್ಪತ್ತೊಂದು ಸಾವಿರದಿಂದ ಮೂವತ್ತೈದು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹದಿನೈದು ಸಾವಿರ ನೋಡಿ, ಹದಿನೈದು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇಪ್ಪತ್ತೊಂದರಿಂದ ಮೂವತ್ತೈದು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋನ ಕೊನೆಯವರೆಗೆ ನೋಡಿ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮ್ಯಾನೇಜರ್ ಸಂಯೋಜಕರು ನಾಲ್ಕು ಹುದ್ದೆ, ಸಾಮಾಜಿಕ ಕಾರ್ಯಕರ್ತ ಮೂರು ಹುದ್ದೆ, ಜನರಲ್ ನರ್ಸಿಂಗ್ ಮತ್ತು ಮಿಡ್ವೈಫರಿ ಒಂದು ಹುದ್ದೆ ಇದೆ. ಹಾಗೆ ಎ ಎನ್ ಎಮ್ ಮೂರು ಹುದ್ದೆ, ಶಾಲಾ ಪೂರ್ವ ಶಿಕ್ಷಕ ಒಂದು ಹುದ್ದೆ, ಮಕ್ಕಳ ತಜ್ಞ ಒಂದು ಹುದ್ದೆ ಇದೆ. ಹಾಗೆ ಚೌಕಿದಾರ್ ಎರಡು ಹುದ್ದೆ, ಆಯಾ ಎರಡು ಹುದ್ದೆ, ಮತ್ತು ಇನ್ನು ಸಹಾಯಕ ಡೇಟಾ ಎಂಟ್ರಿ ಆಪರೇಟರ್ ಒಂದು ಹುದ್ದೆ ಇದೆ. ಮಕ್ಕಳ ಸಹಾಯವಾಣಿ ಮೇಲ್ವಿಚಾರಕರು ಎರಡು ಹುದ್ದೆಗಳಿಂದ ನೋಡಿ ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಏಳನೇ ತರಗತಿ S S L C, P U C, I T I, any degree ಹಾಗೂ A N M, G N M, B A ಮತ್ತು ಪದವಿ ಮಾಡಿದಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ.
ಹಾಗೇನ ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಹದಿನೆಂಟು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಹಾಗೆ ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ. ಕೇವಲ ಮೆರಿಟ್ ಲಿಸ್ಟ್ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ನೋಡಿ, ಮೆರಿಟ್ ಲಿಸ್ಟ್ ಮತ್ತು ಸಂಯ ಮತ್ತು ಸಂದರ್ಶನ ಇರುತ್ತೆ. ಇನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತ ನೋಡೋದಾದರೆ ಫ್ರೆಂಡ್ಸ್, ಅಪ್ಲಿಕೇಶನ್ ಫಾರ್ಮ್ ಇದೆ. ಅಪ್ಲಿಕೇಶನ್ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಇಂಗ್ಲೀಷ್ನಲ್ಲಿ ಫಿಲ್ ಮಾಡಿ. ಫಿಲ್ ಮಾಡಿದ ಒಂದು ಅಪ್ಲಿಕೇಶನ್ ಫಾರ್ಮನ್ನು ಈ ಒಂದು ಅಡ್ರೆಸ್ಗೆ ಕಳಿಸ್ಕೊಡ್ಬೇಕಾಗತ್ತೆ, ಪೋಸ್ಟ್ ಮುಖಾಂತರ, ರಿಜಿಸ್ಟರ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮುಖಾಂತರ. ಇಲ್ಲಿ ನೋಡಿ, ಜಿಲ್ಲಾ ಕಲ್ಯಾಣ ಅಧಿಕಾರಿ, W C D S C ವಿಭಾಗ, ನಾಲ್ಕನೇ ಮಹಡಿ, ಸ್ನೇಹ ಸಿಲ್ವರ್ ಜುಬ್ಲಿ ಭವನ, ಕಲೆಕ್ಟರೇಟ್, ಲಕ್ಕಿ ಇಲ್ಲಿ ನೋಡಿ ಲಕ್ಡಿಕಾ ಪುಲ್, ಹೈದರಾಬಾದ್ ಐದು ಸೊನ್ನೆ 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 ನಾಲ್ಕು ಈ ಒಂದು ಅಡ್ರೆಸ್ಗೆ ಕಳಿಸ್ಕೊಡ್ಬೇಕಾಗತ್ತೆ. ಸಂಪೂರ್ಣವಾಗಿ ನೋಡಿ, ಕೇಂದ್ರ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಿ ಉದ್ಯೋಗಗಳಾಗಿರ್ತವೆ. ಇನ್ನು ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ನೋಡಿ, ಬನ್ನಿ ಈಗ ಯಾವ ರೀತಿಯಾಗಿ ಅರ್ಜಿ ಫಾರ್ಮನ್ನು ಫಿಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ ಫಾರ್ಮ್ ಈ ಥರ ಇದೆ. ಇಲ್ಲಿ ರೈಟ್ ಹ್ಯಾಂಡ್ ಸೈಡ್ ಕಾರ್ನರಲ್ಲಿ ಮೊದಲು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಫೋಟೋನ ಅಂಟಿಸಿ, ಹಾಗೆ ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅದನ್ನು ಬರೀರಿ. ಆನಂತರ ನಿಮ್ಮ ಹೆಸರು, residential address, phone number, mobile number, mail I D, both male and female ಯಾರು ಅಪ್ಲೈ ಮಾಡ್ತಾ ಇದ್ದೀರಾ, ಡೇಟ್ ಆಫ್ ಬರ್ತು, ಹಾಗೆ ಏಜ್ ಮತ್ತು ಕಾಸ್ಟು. ನೋಡಿ, ಇಷ್ಟನ್ನು ಬ ಸರಿಯಾಗಿ ಫಿಲ್ ಮಾಡಿ. ಮತ್ತು ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ನು ಏನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಇದನ್ನು ಸರಿಯಾಗಿ ಫಿಲ್ ಮಾಡಿ. ಆಲ್ರೆಡಿ ಅಡ್ರೆಸ್ ತಿಳಿಸ್ಕೊಟ್ಟಿದ್ದೀವಿ. ಆ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ, ರಿಜಿಸ್ಟರ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಬೇಕಾಗತ್ತೆ.